ಪ್ರಳಯ ಸದೃಶ ಭೂ ಕುಸಿತದಿಂದ ಕೇರಳದಲ್ಲಿ ಅಕ್ಷರಶಃ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಸದ್ಯಕ್ಕೆ ವಯನಾಡು ಜಿಲ್ಲೆಯಲ್ಲಿ ಭೂಕುಸಿತ ಹೇಗಾಯಿತು ಅನ್ನುವಂಥ ಚಿತ್ರಣವನ್ನ ಇಡ್ತಾ ಇದ್ದೀನಿ ಮುಂದೆ. ಮಧ್ಯರಾತ್ರಿ 1 ಗಂಟೆ, 2 ಗಂಟೆ, ಬೆಳಗಿನ ಜಾವ 4 ಗಂಟೆಗೆ ಭೂಕುಸಿತವಾಗಿದೆ. ಅಂದ್ರೆ 3 ಬಾರಿ ದೊಡ್ಡ ಮಟ್ಟದಲ್ಲಿ ಭೂಕುಸಿತ ಸಂಭವಿಸಿದೆ ಮಧ್ಯರಾತ್ರಿ. ಎರಡು ದೃಶ್ಯಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀನಿ, ನಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದು ನೀವು. ಎರಡು ದೃಶ್ಯಗಳು. ಒಂದು ಕಡೆ ಶಾಂತವಾಗಿ ಹರಿತಾ ಇರುವಂತಹ ಚಲಿಯಾರ್ ನದಿ, ಸುತ್ತಮುತ್ತ ಸಂಪೂರ್ಣವಾಗಿ ಹಚ್ಚ ಹಸಿರಿನಿಂದ ಕೂಡಿರುವಂತಹ ಪರಿಸರ, ನೈಸರ್ಗಿಕ ಸೌಂದರ್ಯ ಎಲ್ಲವೂ ಕೂಡ ಇರುವಂಥದ್ದು ಒಂದು ಕಡೆ. ಮತ್ತೊಂದು ಕಡೆ ಸ್ಮಶಾನ ಮೌನ. ಪ್ರಳಯದ ಮೊದಲು, ಪ್ರಳಯದ ನಂತರದ ಚಿತ್ರಣ ಇದು. ನೋಡಿ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ. ಹಸಿರು ಸೌಂದರ್ಯಕ್ಕೆ ಹೆಸರುವಾಸಿ ಕೇರಳ. ಎರಡು ದೃಶ್ಯಗಳನ್ನು ನೋಡಬಹುದು ಯಾವ ರೀತಿಯಾಗಿದೆ ಅಂತ. ಸದ್ಯದ ಪರಿಸ್ಥಿತಿ ನರಕ ಸದೃಶ್ಯ, ಸ್ಮಶಾನದ ರೀತಿಯಾಗಿದೆ. ಇಲ್ಲಿ ಗ್ರಾಮ ಜನ ವಾಸ ಮಾಡ್ತಾ ಇದ್ರ ಅನ್ನೋದನ್ನ ಊಹೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗಲ್ಲ. ಅಂತಹ ಚಿತ್ರಣ ಪ್ರಳಯದ ನಂತರದಲ್ಲಿ ನಮಗೆ ಸಿಗ್ತಾ ಇದೆ. ದೇವರ ನಾಡು ಕೇರಳ ತತ್ತರಿಸಿದ ನಿರಂತರ ಮಳೆ, ಭೂಕುಸಿತದ ಹಿನ್ನೆಲೆಯಲ್ಲಿ ಇನ್ನು ಪ್ರವಾಸಿ ಸ್ಥಳಗಳಲ್ಲಿ ಸಿಲುಕಿರುವಂತಹ ನೂರಾರು ಜನ. ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರಾಗಿದ್ದಂತಹ ಮೆಪ್ಪಾಡಿ ಸರ್ವನಾಶವಾಗಿದೆ. ಆ ಎರಡು ದೃಶ್ಯಗಳನ್ನು ತೋರಿಸಿದ್ವಿ ನಾವೀಗ. ಪ್ರವಾಹಕ್ಕೂ ಮೊದಲು ಯಾವ ರೀತಿಯಾಗಿತ್ತು, ಪ್ರವಾಹದ ನಂತರದಲ್ಲಿ ಈಗ ಹೇಗಿದೆ ಅಂತ. ಪ್ರಾಕೃತಿಕ ಸೌಂದರ್ಯವನ್ನ ಮೈದುಂಬಿಕೊಂಡಿದ್ದಂತಹ ಊರು ಮೆಪ್ಪಾಡಿ ಸರ್ವನಾಶವಾಗಿದೆ. ಈ ಒಂದು ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ದೇಶದ ನಾನಾ ಭಾಗಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಜನ ಬರ್ತಾ ಇದ್ರು, ಪ್ರವಾಸಿಗರು ಬರ್ತಾನೆ ಇದ್ರು ನಿರಂತರವಾಗಿ. ಪ್ರವಾಸ ಮಾಡುವಂತಹ ಟೈಮ್ ಕೂಡ ಈಗ, ಹೀಗಾಗಿ ಈಗಲೂ ಕೂಡ ಬಂದಿದ್ದಾರೆ. ಕೇರಳ ಸೌಂದರ್ಯವನ್ನ ಸವಿಯೋದಕ್ಕೆ ಬಂದಂತಹ ಪ್ರವಾಸಿಗರು ಸದ್ಯಕ್ಕೆ ಸಾವಿನ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ.
ಕೇರಳ ಭೂಕುಸಿತದಲ್ಲಿ ಈವರೆಗೆ 93 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅಧಿಕೃತವಾಗಿ ಇದೀಗ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಘೋಷಣೆ ಮಾಡಿದ್ದಾರೆ. 93 ಜನ ಸಾವನ್ನಪ್ಪಿದ್ದಾರಂತೆ ಈ ದುರಂತದಲ್ಲಿ. ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅವರ ಅಧಿಕೃತ ಘೋಷಣೆ ಇದು. ರಕ್ಷಣಾ ಕಾರ್ಯಾಚರಣೆ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಇನ್ನು ಗಾಯಾಳುಗಳಿಗೆ ಅಗತ್ಯ ಚಿಕಿತ್ಸೆ, ಔಷಧ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ತಾತ್ಕಾಲಿಕವಾದಂತಹ ಆಸ್ಪತ್ರೆಗಳನ್ನ ತೆರೆಯಲಾಗಿದೆ. ಈಗಾಗಲೇ 128 ಜನ ಗಾಯಾಳುಗಳನ್ನ ರಕ್ಷಣೆ ಮಾಡಲಾಗಿದೆ. ಗಾಯಾಳುಗಳಿಗೆ 128 ಜನ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಅಗ್ನಿಶಾಮಕ ಸಿಬ್ಬಂದಿ, ವಿವಿಧ ಸೇನಾ ವಿಭಾಗಗಳು ಈ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ವಯನಾಡಿನಲ್ಲಿಯೇ 45 ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಮುನ್ನೆಚ್ಚರಿಕಾ ಕ್ರಮಗಳು ಏನೆಲ್ಲ ಮಾಡಿದ್ದೀವಿ ಅನ್ನೋದನ್ನ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಆಗಿರುವಂತಹ ದುರಂತ ಸಾವು ನೋವು ಎಷ್ಟು, ಎಷ್ಟು ಜನರನ್ನ ರಕ್ಷಣೆ ಮಾಡಲಾಗಿದೆ, ಆ ಮಾಹಿತಿಯನ್ನು ಕೂಡ ಸಿಎಂ ಕೊಟ್ಟಿದ್ದಾರೆ. 93 ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಅಧಿಕೃತ ಮಾಹಿತಿ ಇದು. ಈ 93 ಸಂಖ್ಯೆ ಮತ್ತಷ್ಟು ಹೆಚ್ಚಾದ್ರೂ ಕೂಡ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಬರೋಬ್ಬರಿ ಕೊಚ್ಕೊಂಡು ಹೋಗಿರುವಂತದ್ದು 3 ಗ್ರಾಮ. 3 ಗ್ರಾಮ ನಾಮಾವಶೇಷ ಮಾತ್ರ ಉಳಿದುಕೊಂಡಿದೆ ಆ ಸ್ಥಳದಲ್ಲಿ. ಬೇರೆ ಯಾವುದೇ ಕುರುಹುಗಳಿಲ್ಲ. ಇಲ್ಲಿ ಗ್ರಾಮಗಳಿತ್ತು ಅನ್ನುವಂಥ ಹೆಸರು ಮಾತ್ರ ಇದೆ. ಸಿಎಂ ಪಿಣರಾಯಿ ವಿಜಯನ್ ಅವರ ಅಧಿಕೃತ ಘೋಷಣೆ, 93 ಜನ ಸಾವನ್ನಪ್ಪಿದ್ದಾರೆ, 128 ಜನರನ್ನ ರಕ್ಷಣೆ ಮಾಡಲಾಗಿದೆ. ಆ ಎಲ್ಲ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಸರ್ಕಾರ, ಅಲ್ಲಿನ ಕೇರಳ ಸರ್ಕಾರ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆ, ಮುನ್ನೆಚ್ಚರಿಕಾ ಕ್ರಮಗಳಾಗಿರಬಹುದು, ಅಗತ್ಯ ಸೌಲಭ್ಯಗಳನ್ನ ಏನೆಲ್ಲ ನೀಡಲಾಗ್ತಾ ಇದೆ ಅನ್ನುವಂತಹ ಒಂದಿಷ್ಟು ಮಾಹಿತಿಗಳನ್ನ ಪಿಣರಾಯಿ ವಿಜಯನ್ ಅವರು ಹಂಚಿಕೊಂಡಿದ್ದಾರೆ. ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಇದು ಲೈವ್ ವಿಜುವಲ್ಸ್ ಅನ್ನ ನೀಡ್ತಾ ಇದ್ದೀವಿ ನಿಮಗೆ. ಸದ್ಯದ ಪರಿಸ್ಥಿತಿ, ರೆಸ್ಕ್ಯೂ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂತಹ ನೇರ ಪ್ರಸಾರದ ದೃಶ್ಯಗಳಿದು. ವಯನಾಡು ಜಿಲ್ಲೆಯ ಮೆಪ್ಪಾಡಿಯಲ್ಲಿನ ದೃಶ್ಯ. Asianet Suvarna News ಮೆಪ್ಪಾಡಿ ಸ್ಥಳದ ನೇರ ಪ್ರಸಾರದ ದೃಶ್ಯಗಳು. ಬಹಳಷ್ಟು ತೀವ್ರಗತಿಯಲ್ಲಿ ಸಾಗ್ತಾ ಇದೆ ರಕ್ಷಣಾ ಕಾರ್ಯಾಚರಣೆ. ಒಂದು ಕಡೆ ಮೃತದೇಹಗಳನ್ನ ಹುಡುಕುವಂಥದ್ದು, ಮತ್ತೊಂದು ಕಡೆ ಗಾಯಾಳುಗಳನ್ನ ರಕ್ಷಣೆ ಮಾಡುವಂಥದ್ದು. ರೆಸ್ಕ್ಯೂ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂತಹ ದೃಶ್ಯಗಳನ್ನ, ಚಿತ್ರಣಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಗಳಿದು, ನೇರ ಪ್ರಸಾರದ ದೃಶ್ಯಗಳು. ಅಲ್ಲಿ ಏನ್ ನಡೀತಾ ಇದೆ ಅದನ್ನೇ ತೋರಿಸ್ತಾ ಇದ್ವಿ ನೇರ ಪ್ರಸಾರದಲ್ಲಿ. ಜೆಸಿಬಿಗಳನ್ನ ತರಿಸಲಾಗಿದೆ.
200ಕ್ಕಿಂತ ಹೆಚ್ಚು ಜನ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ. NDRF, SDRF, ಭೂಸೇನಾ ಸೈನಿಕರು. ಆ ರಕ್ಷಣಾ ಕಾರ್ಯಾಚರಣೆಯ ದೃಶ್ಯಗಳಿದು, ನೇರ ಪ್ರಸಾರದ ದೃಶ್ಯಾವಳಿಗಳು. ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಉರುಳಿ ಬಂದಿದ್ದಾವೆ ಬೆಟ್ಟದ ಮೇಲಿಂದ. ರೋಪ್ ಮೂಲಕವಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂಥದ್ದು. ಬಹಳಷ್ಟು ಸಂಕಷ್ಟದ ಪರಿಸ್ಥಿತಿ. ಒಂದು ದಡದಿಂದ ಮತ್ತೊಂದು ದಡಕ್ಕೆ ತೆರಳಬೇಕಂದ್ರೆ ಅಲ್ಲಿ ಒಂದು ತಾತ್ಕಾಲಿಕವಾದಂತಹ ಸೇತುವೆ ಮೊದಲಿಗಿತ್ತು, ದೊಡ್ಡ ಪ್ರಮಾಣದಲ್ಲಿ ಇರಲಿಲ್ಲ. ಆದ್ರೆ ಈ ಒಂದು ಪ್ರವಾಹದಲ್ಲಿ ಆ ಸೇತುವೆ ಕೂಡ ಕೊಚ್ಕೊಂಡು ಹೋಗಿದೆ. ಬಹುತೇಕವಾಗಿ ಆ ಸೇತುವೆ ಇದ್ದಿದ್ರೆ ಮತ್ತೊಂದಿಷ್ಟು ಸರಳವಾಗಿ ಆಗ್ತಾ ಇತ್ತು, ಅನುಕೂಲ ಆಗ್ತಾ ಇತ್ತು ರೆಸ್ಕ್ಯೂ ಕಾರ್ಯಾಚರಣೆಗೆ. ಆದ್ರೆ ಅದಿಲ್ಲ. ಹಾಗಾಗಿ ರೋಪ್ ವೇ ಮೂಲಕವಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಸಿಬ್ಬಂದಿಗಳಿಗೆ ಬಂದೊದಗಿದೆ. ತಮ್ಮ ಪ್ರಾಣದ ಹಂಗನ್ನ ತೊರೆದು ಈ ರೀತಿಯಾಗಿ ಅಪಾಯದಲ್ಲಿ ಸಿಲುಕಿರುವಂತವರನ್ನ ರಕ್ಷಣೆ ಮಾಡ್ತಾ ಇರುವಂತಹ ಸಿಬ್ಬಂದಿಗಳು. ಎಸ್, ಗಮನಿಸಬಹುದು ದೃಶ್ಯಗಳಲ್ಲಿ ರೆಸ್ಕ್ಯೂ ಕಾರ್ಯಾಚರಣೆ ಹೇಗಿದೆ ಅಂತ, ಎಷ್ಟು ಕಷ್ಟಕರವಾಗಿದೆ ಅಂತ. ರೋಪ್ ಮೇಲೇನೆ ಎಲ್ಲವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಒಂದು ಭಾಗದಿಂದ ಮತ್ತೊಂದು ಕಡೆ ಏನನ್ನಾದ್ರೂ ತೆಗೆದುಕೊಂಡು ಹೋಗಬೇಕು ಅಂತ ಇದ್ರೆ ಅದಕ್ಕೆ ರೋಪ್ ವೇಯನ್ನೇ ಬಳಸಬೇಕಾದಂತಹ ಪರಿಸ್ಥಿತಿ ಇದೆ. ಇಲ್ಲೊಂದು ಸೇತುವೆ ಇತ್ತು, ಸೇತುವೆ ಕೊಚ್ಕೊಂಡು ಹೋಗಿದೆ, ಸೇತುವೆ ಇಲ್ಲ. ಹಾಗಾಗಿ ರೋಪ್ ವೇಯನ್ನ ಅವಲಂಬನೆ ಮಾಡಿ ರೆಸ್ಕ್ಯೂ ಕಾರ್ಯಾಚರಣೆಗೆ ಮುಂದಾಗ್ತಾ ಇರುವಂಥದ್ದು. ನೂರಾರು ಜನ ಮಣ್ಣಿನಡಿಯಲ್ಲಿ ಸಿಲುಕಿದ್ದಾರೆ ಅನ್ನುವಂಥ ಶಂಕೆ, ಅನುಮಾನ ಇನ್ನೂ ಕೂಡ ವ್ಯಕ್ತವಾಗ್ತಾ ಇದೆ. ಅಲ್ಲಿನ ಸ್ಥಳೀಯರು ಮಾತನಾಡಿದ್ರು ನಮ್ಮ ಜೊತೆ, ನಮ್ಮ ಕುಟುಂಬಸ್ಥರು ಇನ್ನೂ ಹಲವಾರು ಜನ ಸಿಗ್ಬೇಕಾಗಿದೆ, ಒಬ್ರು ಇಬ್ರು ಈಗಾಗಲೇ ನಮಗೆ ಸಿಕ್ಕಿದ್ದಾರೆ. ಈ ಘಟನೆ ಆದ ನಂತರದಲ್ಲಿ ಬಹಳಷ್ಟು ಜನರನ್ನ ನಾವು ನೋಡಬೇಕಾಗಿದೆ, ಹುಡುಕ್ಬೇಕಾಗಿದೆ ಅಂತ. NDRF ರಕ್ಷಣಾ ಕಾರ್ಯಾಚರಣೆ ಬಹಳಷ್ಟು ತೀವ್ರವಾಗಿ ನಡೀತಾ ಇರುವಂತಹ ದೃಶ್ಯಗಳಿದು, ನೇರ ಪ್ರಸಾರದ ದೃಶ್ಯಗಳು. ಈ ಕಾರ್ಯಾಚರಣೆಗೂ ಕೂಡ ಬಹಳಷ್ಟು ಸಂಕಷ್ಟಗಳಿದೆ, ಅಡ್ಡಿ ಅಡಚಣೆಗಳಿದ್ದಾವೆ. ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗಬೇಕು ಅಂತ ಇದ್ರೆ, ಯಾಕಂದ್ರೆ ಕೊಚ್ಕೊಂಡು ಹೋಗಿರುವಂಥದ್ದು 3 ಗ್ರಾಮಗಳು. ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗ್ಬೇಕಂದ್ರೆ ಸಂಪರ್ಕ ವ್ಯವಸ್ಥೆ ಇಲ್ಲ, ರಸ್ತೆಗಳು ಕೊಚ್ಕೊಂಡು ಹೋಗಿದೆ, ಸೇತುವೆಗಳಿತ್ತು, ಸೇತುವೆಗಳು ಕೂಡ ಕೊಚ್ಕೊಂಡು ಹೋಗಿದೆ. ಉಳಿದಿರುವಂತಹ ಒಂದೇ ಒಂದು ಮಾರ್ಗ ರೋಪ್ ವೇ. ಈಗ ರೋಪ್ ವೇ ಮೂಲಕವಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಗಾಯಾಳುಗಳನ್ನ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಬರುವಂಥದ್ದು. ಆದರೆ ರೋಪ್ವೇಯಲ್ಲಿ ಈ ಕಾರ್ಯಾಚರಣೆ ಒಂದಿಷ್ಟು ವಿಳಂಬವಾಗುವುದಂತೂ ಸತ್ಯ. ಬಹಳಷ್ಟು ನಿಧಾನಗತಿಯಲ್ಲಿ ನಡೆಯುತ್ತೆ. ನಿಧಾನವಾಗಿ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಅವರನ್ನ ರೋಪ್ ಮೂಲಕವಾಗಿ ಎಳೆದುಕೊಳ್ಬೇಕಾಗತ್ತೆ.
ವೆಹಿಕಲ್ ಏನಾದರೂ ಓಡಾಡುವಂತಹ ಸಾಧ್ಯತೆ ಇದ್ದಿದ್ರೆ ರೆಸ್ಕ್ಯೂ ಕಾರ್ಯಾಚರಣೆ ಇನ್ನಷ್ಟು ಬಹಳಷ್ಟು ತೀವ್ರಗತಿಯಲ್ಲಿ ಸಾಗ್ತಾ ಇತ್ತು. ಆದರೆ ಅಂತಹ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಯಾವುದೇ ರಸ್ತೆಗಳಿಲ್ಲ, ಸೇತುವೆಗಳಿಲ್ಲ. ಇಂತಹ ಸಂಕಷ್ಟ ಸವಾಲುಗಳ ಮಧ್ಯದಲ್ಲಿ NDRF, SDRF, ಭೂಸೇನಾ ಸೈನಿಕರು, ಸಿಬ್ಬಂದಿಗಳು ಎಲ್ಲರೂ ಕೂಡ ಕಾರ್ಯಾಚರಣೆಗೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ನೊಂದವರ ಕಷ್ಟಕ್ಕೆ ಮುಂದಾಗ್ತಾ ಇದ್ದಾರೆ. ಗಾಯಾಳುಗಳನ್ನ ರಕ್ಷಣೆ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳಿದು. ಪ್ರಳಯ ಸದೃಶ್ಯ ಪ್ರವಾಹ ಕೇರಳದಲ್ಲಿ ಎಷ್ಟರ ಮಟ್ಟಿಗೆ ಸಾವು ನೋವುಗಳನ್ನ ತಂದೊಡ್ಡಿದೆ ಅನ್ನುವಂತಹ ಸದ್ಯದ ಚಿತ್ರಣಗಳಿದು. ಇಲ್ಲಿ ಊರುಗಳಿತ್ತ, ಇಲ್ಲಿ ಜನ ವಾಸ ಮಾಡ್ತಾ ಇದ್ರಾ ಅನ್ನೋದನ್ನ ಊಹೆ ಮಾಡಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಯಾವುದೇ ಅವಶೇಷಗಳು ಕೂಡ ಉಳಿದಿಲ್ಲ, ಕೊಚ್ಕೊಂಡು ಹೋಗಿದೆ ಎಲ್ಲ ಕೂಡ. ನಿನ್ನೆ ರಾತ್ರಿ ಸಂಭವಿಸಿದಂತ ಈ ಒಂದು ದೊಡ್ಡ ದುರಂತ, ಇನ್ನು ದುರಂತ ಯಾವ ರೀತಿಯ ಆಯಿತು ಅನ್ನೋದನ್ನು ಕೂಡ ಒಂದಿಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ ನಾವು.
ಭೀಕರ ದೃಶ್ಯ ಕಳಿಸಿದ್ದೀನಿ ನಾನು, ಸ್ಯಾಟಲೈಟ್ ದೃಶ್ಯ ಕಳಿಸಿದ್ದೀನಿ ನೋಡಿ ಸರ್. ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತದೆ. ಒಂದೆರಡು ಮೂರು ಗ್ರಾಮನೇ ಕಾಣ್ತಾ ಇಲ್ಲ ಆಗಿದೆ. ಒಂದು ಈಗ ಟೋಟಲ್ ಒಂದು 86-90 ಬೋಡಿಗಳು ಈಗ ಸಿಕ್ಕಿದ್ದೀನಿ. ಸಣ್ಣ ಸಣ್ಣ ಮಕ್ಕಳುಗಳಿದೆಯೇ ಅಲ್ಲಿ ಹಾಸ್ಪಿಟಲ್ ನೋಡಕ್ ಆಯ್ತಾ ಇಲ್ಲ. ಭಾರಿ ಒಂಥರ ಆಗಿದೆ ಅದು. ನಮ್ಮ ಕರ್ನಾಟಕದಲ್ಲಿ ಬಂದಿದ್ದೀರಲ್ಲ, ಅದಕ್ಕಿಂತ ಭಾರಿ ದೊಡ್ಡದು ಇದು. ಇದು ಊರೇ ಇಲ್ಲ ಸರ್. ಇದು ಆಪೋಸಿಟ್ ಸೈಡ್ ಇಂದಾನೆ ಸರ್ ಬೋರ್ಡ್ ಸಿಗ್ತಾ ಇರೋದು. ಯಾಕಂದ್ರೆ ಭಾರಿ ಡೇಂಜರ್ ಏರಿಯಾ ಅದು. ಹಿಂಗೆ ಬಂದು ಆಪೋಸಿಟ್ ಸೈಡ್ ಹೊಳೆಯಿಂದ ಬರ್ತಾ ಇರೋದು. ಕ್ಯಾಲಿಕಟ್ ಡಿಸ್ಟಿಕ್ ಇಂದಾನೆ ಬೋರ್ಡ್ ಸಿಗ್ತಾ ಇರೋದು. ಕೆಲ ಬೋರ್ಡಿಗಳೆಲ್ಲ 10-12 ಬೋರ್ಡಿ ಅಲ್ಲಿಂದ ಸಿಗ್ತಾ ಇದೆಯಾ. ಇದೊಂದು ಬಾರಿ ನಮ್ದು ಕೇರಳದಲ್ಲಿ ನಾವು ಈ ತರ ಆಗಿರೋದು ನೋಡೇ ಇಲ್ಲ ಸರ್. ಹಳ್ಳಿಗಳೆಂದ್ರೆ ನಮ್ದು ಒಂದು ಚೂರಲ್ಮಲ ಒಂದು ಊರಿದೆ, ಆಮೇಲೆ ಮುಂಡಕ್ಕೆ ಒಂದು ಊರಿದೆ. ಅಲ್ಲಿಗೆಲ್ಲ ಯಾರಿಗೂ ಹೋಗಕ್ ಆಯ್ತಾ ಇಲ್ಲ. ಯಾರು ಮಿಲಿಟರಿ ಅದು ಪೊಲೀಸ್ ಅವರು ಅಲ್ಲಿಗೆ ಬಿಡ್ತಾ ಇಲ್ಲ.
ಹಾ ಹಾ ಹಾ
ಬಟ್ ಭಾರಿ ಡೇಂಜರ್ ಸಿಚುವೇಶನ್ ಅಲ್ಲೇ ಇರೋದು ಈಗಲೂ.
ಹಾ ಹಾ. ಅಲ್ಲಿ ಎಷ್ಟು ಜನ ಇರ್ತಾ ಇದ್ರು ಸುಮಾರು ಅಲ್ಲಿ?
ಸುಮಾರು ಒಂದು ಗೊತ್ತಿಲ್ಲ ಸರ್ ಅದು ಎಷ್ಟಿದೆ ಅಂತ ಈಗೆಲ್ಲ ಹೇಳಕ್ ಆಗಲ್ಲ.
ಹಾ,
ಅದು ಎಷ್ಟು ಜನ ಅಲ್ಲಿ ಹೋಗಿ ಲೈಫಲ್ಲಿ ಎಷ್ಟು ಇರೋದು, ಬಾರಿ ತೀರೋದ್ರೆ ಎಷ್ಟು ಜನ ಇದೆ ಅಂತ ಯಾರಿಗೂ ಹೇಳಕ್ ಆಗಲ್ಲ.
ಓಕೆ.
ಯಾರು ಪೊಲೀಸ್ ಅವರದು ಯಾರು ರಿಪೋರ್ಟ್ ಸಿಗ್ತಾ ಇಲ್ಲ.
ಹಾ ಹಾ ಹಾ
ಎಲ್ಲ ನೋಡಿ ಮೀಡಿಯಾಸು ಅದು ಇದೆಲ್ಲ ಹೋಗ್ತಾ ಇದೀವಿ ಆ ಕಡೆ ಈ ಕಡೆಗೆಲ್ಲ.
ಹಾ
ಅಲ್ಲಿ ಹೋಗಿದ್ರೆ ಮಾತ್ರ ನಮಗೆ ನೋಡೋಕ್ಕಾಗೋದು.
ಹಾ.
ಆ ಕಡೆ ಈಗ ಜಸ್ಟ್ ಒಂದು ಮಿನಿಸ್ಟರ್ ಅಲ್ಲಿ ಬಂದ ಮೇಲೆ ಆಗೋದು. ಮತ್ತೆ ಇನ್ನೊಂದು ಬಂದಿತ್ತು ನೀರು, ಭಾರಿ ಡೇಂಜರ್ ನೀರು ಬರ್ತಾ ಇದೆ ಅಲ್ಲಿ.
ಹ್ಮ್
ಒಂಥರ ಮನಸ್ಸಿಗೆ ಒಂದು ಬೇಜಾರಾಗ್ತಾ ಇದೆ ಅದು ಸರ್. ಅದು ಭಾರಿ ಭಾರಿ ಡೇಂಜರ್ ಅದು.
ಹ್ಮ್ ಹ್ಮ್
ನಮ್ದು ಕರ್ನಾಟಕ ಶಿರೂರು ಬಂದಿದೆಯಲ್ಲ, ಅದೆಲ್ಲ ಸಣ್ಣದು.
ಹ್ಮ್
ನಾವು ಈ ಥರ ನೋಡಿದೆ. ಇದೊಂದು ಊರೇ ಕಾಣ್ತಾ ಇಲ್ಲ ಸರ್. ಮಸ್ಜಿದ್ ಇಲ್ಲ, ಮಸ್ಜಿದ್ ಸ್ಕೂಲ್ ಇಲ್ಲ, ಚರ್ಚ್ ಇಲ್ಲ, ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಫುಲ್ ಮಣ್ಣು ಒಳಗಡೆನೇ ಆಗಿರೋದು ಸರ್. ಈಗ
ಓಕೆ.
ಪೊಲೀಸ್ ಅವರೆಲ್ಲ ಬಂದು ಹೇಳಿದ್ದೀನಿ, ಯಾರು ಇಲ್ಲಿ ನಿರಬಾರ್ದು, ಯಾಕೆಂದ್ರೆ ಅದು ಸ್ವಲ್ಪ ಡೇಂಜರ್ ಏರಿಯಾ ಅಂತ.
ಹಾ.
ಯಾರನ್ನು ಗೊತ್ತಿಲ್ಲ, ಸುಮಾರು ಜನ ಹೋಗಿದ್ದೀನಿ, ಸುಮಾರು ಜನ ಅಲ್ಲೇ ಇದ್ದೀವಿ. ಬೇಕಂದ್ರೆ ಸರ್ ನಮ್ಮ ಫ್ಯಾಮಿಲಿ ಇರೋರು ಯಾರಿದ್ರು ನಮ್ಗೆ ಗೊತ್ತಿಲ್ಲ, ನಾವು ಈಗ ಗೊತ್ತಾಗಲ್ಲ, ಒಂದು 2-3 ದಿವಸ ಆಗಬೇಕು ಅದು ಗೊತ್ತಾಗಬೇಕಂದ್ರೆ. ಯಾಕೆಂದ್ರೆ ಈಗ ಪಕ್ಕದಲ್ಲಿ ಯಾರು ಇರೋ ಮನೆಯವರು ಮನೆ.
ಇದು ನೇರ ಪ್ರಸಾರದ ದೃಶ್ಯಾವಳಿಗಳು. ರಕ್ಷಣಾ ಕಾರ್ಯಾಚರಣೆಯ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ರೋಪ್ ವೇ ಮೂಲಕವಾಗಿ ರಕ್ಷಣಾ ಕಾರ್ಯಾಚರಣೆಗೆ ಮುಂದಾಗ್ತಾ ಇದ್ದಾರೆ NDRF ಸಿಬ್ಬಂದಿಗಳು. ಬೇರೆ ದಾರಿ ಇಲ್ಲ, ಇದನ್ನು ಹೊರತುಪಡಿಸಿದಂತೆ ಗಾಯಾಳುಗಳನ್ನ ರಕ್ಷಣೆ ಮಾಡೋದಕ್ಕೆ, ಸಂತ್ರಸ್ತರನ್ನ ಸ್ಥಳಾಂತರ ಮಾಡೋದಕ್ಕೆ ರೋಪ್ ವೇ ಮೂಲಕವಾಗಿ ಅವರನ್ನ ರೆಸ್ಕ್ಯೂ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳಿದು. ನೇರ ಪ್ರಸಾರದ ದೃಶ್ಯಗಳು. ನೂರಾರು ಜನರನ್ನ ಒಟ್ಟಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ. ಹಗ್ಗದ ಸಹಾಯದಿಂದ ಸುರಕ್ಷಿತ ಸ್ಥಳಗಳಿಗೆ ಸಂತ್ರಸ್ತರನ್ನ ಕರೆದುಕೊಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ವಿ. ಇದು ಸದ್ಯದ ಪರಿಸ್ಥಿತಿ, ಸದ್ಯದ ಚಿತ್ರಣ. ಕೇರಳದ ವಯನಾಡು ಜಿಲ್ಲೆಯಲ್ಲಿ ಸದ್ಯದ ಚಿತ್ರಣ ಯಾವ ರೀತಿಯಾಗಿದೆ ಅನ್ನೋದು. ನರಕ ಸದೃಶ ಪ್ರವಾಹ, 93 ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಅಧಿಕೃತ ಮಾಹಿತಿಯನ್ನ ಕೇರಳ ಸಿಎಂ ಕೊಟ್ಟರು. ತೆಗೆದುಕೊಂಡಿರುವಂತಹ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಗಮನಿಸಬಹುದು ಸ್ಕ್ರೀನ್ ಮೇಲೆ ಯಾವ ರೀತಿಯಾಗಿ ಸಂತ್ರಸ್ತರನ್ನ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಕರೆದುಕೊಂಡು ಹೋಗಬೇಕಾದ್ರೆ ಅಲ್ಲಿರುವಂತಹ ಸವಾಲುಗಳು ಎಷ್ಟರ ಮಟ್ಟಿಗೆ ಕ್ಲಿಷ್ಟಕರವಾಗಿದೆ ಅನ್ನೋದನ್ನ ಈ ದೃಶ್ಯಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿಯನ್ನ ಆ ಸ್ಥಳದಿಂದ ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಬರಬೇಕಾದ್ರೆ ಎಷ್ಟು ಹರಸಾಹಸವನ್ನ ಪಡಬೇಕಾಗತ್ತೆ ಅನ್ನೋದನ್ನ ಈ ದೃಶ್ಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಮತ್ತೊಂದು ಕಡೆ ತಾತ್ಕಾಲಿಕ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಇದು ರೆಸ್ಕ್ಯೂ ಆಪರೇಷನ್, ರಕ್ಷಣಾ ಕಾರ್ಯಾಚರಣೆಯ ದೃಶ್ಯಗಳಿದು. ಎರಡೂ ಭಾಗಗಳಲ್ಲಿ ರಕ್ಷಣಾ ಸಿಬ್ಬಂದಿಗಳಿದ್ದಾರೆ. ರೆಸ್ಕ್ಯೂ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂತಹ ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಸದ್ಯದ ಚಿತ್ರಣ ಇದು, ನಿರಂತರವಾಗಿ ನಡೀತಾ ಇದೆ ಇದು. ಅಷ್ಟು ಜನ ಸಿಲುಕಿ ಹಾಕಿಕೊಂಡಿದ್ದಾರೆ. ಯಾಕಂದ್ರೆ ಕೊಚ್ಕೊಂಡು ಹೋಗಿರುವಂತದ್ದು 3 ಗ್ರಾಮ, ಮೆಪ್ಪಾಡಿ, ಮುಂಡಕೈ, ಚೂರಲ್ಮಲ ಗ್ರಾಮ. ಇದರಲ್ಲಿ ಅತಿ ಹೆಚ್ಚು ಹಾನಿಗೆ ಒಳಗಾಗಿರುವಂಥದ್ದು ಮೆಪ್ಪಾಡಿ ಗ್ರಾಮ. ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿದೆ, ಯಾವುದೇ ಕುರುಹುಗಳಿಲ್ಲ ಆ ಗ್ರಾಮಕ್ಕೆ.
ಎಲ್ಲ ಹಾಣ್ಯಾರಿ ಇಲ್ಲ. ನಮ್ಮ ಪರಿಸ್ಥಿತಿ ನಮ್ಮದು ಭಾಳ ಗಂಭೀರ ಐತಿ.
ಇಷ್ಟೊತ್ತು ಕೇರಳದ ಅಯೋಮಯ ಸ್ಥಿತಿಯನ್ನ ನೋಡಿದ್ವಿ. ಈಗ ರಾಜ್ಯಕ್ಕೆ ಬರೋಣ. ಅಂಕೋಲಾದ ಶಿರೂರು ಗುಡ್ಡ ಕುಸಿತ ಪ್ರಕರಣ. ಗಂಗಾವಳಿ ನದಿಯಲ್ಲಿ ನೀರಿನ ಪ್ರಮಾಣ ಏರಿಕೆಯ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದೆ ಜಿಲ್ಲಾಡಳಿತ. ನೋಡಿ, ನಿರಂತರವಾಗಿ ಮಳೆ ಆಗ್ತಾ ಇದೆ. ಒಂದ್ ಕಡೆ ನದಿಯ ನೀರಿನ ಮಟ್ಟ ಹರಿವು ಜಾಸ್ತಿ ಆಗಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಗೆ ಬಹಳಷ್ಟು ಅಡಚಣೆ ಉಂಟಾಯಿತು. ಇದು ಅಂಕೋಲಾದ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಕಾರ್ಯಾಚರಣೆಗೆ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿದೆ ಕಾರ್ಯಾಚರಣೆಯನ್ನ. ಗುಡ್ಡ ಕುಸಿತದ ಭೀತಿಯಿಂದ ಇನ್ನೂ ಪ್ರಾರಂಭವಾಗಿಲ್ಲ ಹೆದ್ದಾರಿ ಸಂಚಾರ. ಯಾಕಂದ್ರೆ ಮತ್ತಷ್ಟು ಗುಡ್ಡ ಕುಸಿಯುವಂತ ಭೀತಿ ಇದೆ, ಆತಂಕ ಇದೆ. ಇನ್ನು ಗುಡ್ಡ ಕುಸಿತದಲ್ಲಿ ಮೂವರು ಪತ್ತೆಯಾಗಿಲ್ಲ ಇನ್ನೂ ಕೂಡ. ಕೇರಳದ ಅರ್ಜುನ್, ಜಗನ್ನಾಥ್ ಹಾಗೂ ಲೋಕೇಶ್ ನಾಪತ್ತೆಯಾಗಿದ್ದಾರೆ. ಈ ಮೂವರಿಗಾಗಿನೇ ಬಹಳಷ್ಟು ಶೋಧ ಕಾರ್ಯ ನಿರಂತರವಾಗಿ ನಡೀತಾ ಇತ್ತು. ಬಹುತೇಕವಾಗಿ 13-14 ದಿನಗಳಿಂದ ನಿರಂತರವಾದಂತಹ ಕಾರ್ಯಾಚರಣೆ ನಡೀತು, ಶೋಧ ಕಾರ್ಯವನ್ನು ಮಾಡಲಾಯಿತು. ಈಜು ತಜ್ಞರು, ಮುಳುಗು ತಜ್ಞರು, NDRF, SDRF ಎಲ್ಲರೂ ಬಂದಿದ್ರು. 8 ಮೃತದೇಹಗಳನ್ನ ಹೊರತೆಗೆಯಲಾಗಿತ್ತು ಈ ಒಂದು ದುರಂತದಲ್ಲಿ, ಅಂಕೋಲಾದ ಶಿರೂರು ಗುಡ್ಡ ಕುಸಿತದಲ್ಲಿ. ಆದರೆ ನಾಪತ್ತೆಯಾಗಿದ್ದಂತಹ ಮೂವರ ಮೃತದೇಹ ಇಲ್ಲಿವರೆಗೂ ನಾಪತ್ತೆನೇ ಆಗಿದೆ. ಇದು ಶಾಸಕ ಸತೀಶ್ ಸೈಲ್ ಭೇಟಿ ಕೊಟ್ಟಿರುವಂತಹ ದೃಶ್ಯಾವಳಿಗಳು. ಈ ಹಿಂದೆ ಕೂಡ ಬಂದಿದ್ರು, ಈಗ ಮತ್ತೊಮ್ಮೆ ಭೇಟಿಯನ್ನು ಕೊಟ್ಟಿದ್ದಾರೆ ಅಧಿಕಾರಿಗಳ ತಂಡದ ಜೊತೆಗೆ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ. ನಿರಂತರ ಕಾರ್ಯಾಚರಣೆ ನಡೀತು. ನಾಪತ್ತೆಯಾದಂತಹ ಆ ಮೂವರಿಗಾಗಿ ಕೇರಳದ ಲಾರಿ ಚಾಲಕ ಅರ್ಜುನ್, ಉಳಿದಂತಹ ಇಬ್ಬರು ಜೊತೆಗೆ ಆ ಬೆಂಜ್ ಲಾರಿ ಯಾವುದು ಕೂಡ ಇಲ್ಲಿವರೆಗೂ ಪತ್ತೆಯಾಗಲಿಲ್ಲ. ಯಾಕಂದ್ರೆ ಅಪಾರ ಪ್ರಮಾಣದ ಗುಡ್ಡ ಕುಸಿತದ ಹಿನ್ನೆಲೆಯಲ್ಲಿ ಮಣ್ಣಲ್ಲಿ, ನದಿಯಲ್ಲಿ ಹುದುಗಿ ಹೋಗಿರುವಂತಹ ಶಂಕೆ ಇದೆ. ಹಾಗಾಗಿ ರಕ್ಷಣಾ ಕಾರ್ಯಾಚರಣೆಗೆ ಬಹಳಷ್ಟು ಅಡಚಣೆ ಉಂಟಾಯಿತು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್, ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಪ್ಡೇಟ್ಸ್ಗಳನ್ನ ನೋಡ್ತಾ ಇದ್ದೀವಿ. ಮೂವರ ಹುಡುಕಾಟಕ್ಕೆ ಬಹಳಷ್ಟು ಕಾರ್ಯಾಚರಣೆ ಆಯಿತು, ಆದರೆ ಸಾಧ್ಯ ಆಗಲಿಲ್ಲ, ಎಲ್ಲವೂ ಕೂಡ ವಿಫಲವಾಯಿತು. ಎಲ್ಲವನ್ನ ಸ್ಥಗಿತಗೊಳಿಸಿದೆ ಜಿಲ್ಲಾಡಳಿತ. ಮತ್ತೆ ಯಾವಾಗಾದ್ರೂ ಪುನರ್ ಆರಂಭ ಮಾಡೋ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಎಸ್ ಅರುಣ್, ಜುಲೈ 16ರಂದು ಶಿರೂರಿನಲ್ಲಿ ಭಾರಿ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಆಗಿ ಸುಮಾರು 11 ಜನರು ಇದಕ್ಕೆ ಬಲಿಯಾಗಿದ್ರು. ಈಗ ಸದ್ಯಕ್ಕೆ 8 ಮೃತದೇಹಗಳು ಮಾತ್ರ ದೊರಕಿದೆ. ಇನ್ನು ಕೂಡ ಮೂವರ ಮೃತದೇಹಗಳು ಇನ್ನೂ ದೊರಕಲು ಬಾಕಿ ಇರುವಂತದ್ದು. ಅಂದ್ರೆ ಸ್ಥಳೀಯರಾದ ಜಗನ್ನಾಥ್ ಆಗಿರ್ಬೋದು, ಲೋಕೇಶ್ ಆಗಿರ್ಬೋದು ಹಾಗೂ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಅವರ ಮೃತದೇಹ ಇನ್ನೂ ಕೂಡ ದೊರಕಿಲ್ಲ. ಅದಲ್ಲದೆ ಅವರ ಲಾರಿ ಕೂಡ ದೊರಕಿಲ್ಲ. ಸುಮಾರು 13 ದಿನಗಳ ಕಾಲ ಕಾರ್ಯಾಚರಣೆ ಮಾಡಿದ್ರು ಕೂಡ ಯಾವುದೇ ರೀತಿಯಲ್ಲಿ ಸಫಲತೆಯನ್ನು ಜಿಲ್ಲಾಡಳಿತ ಕಂಡಿಲ್ಲ. ಯಾಕಂದ್ರೆ ಗಂಗಾವಳಿ ನದಿಯ ನೀರು ಅಷ್ಟು ವೇಗದಲ್ಲಿ ಇರುವಂತದ್ದು. ಒಂದು ಈ ಏನೋ 13 ದಿನ ಕಾರ್ಯಾಚರಣೆಗಿಂತ ಮುಂದಿನ ಒಂದು 2 ದಿನಗಳ ಹಿಂದೆ ನೀರಿನ ಏನು ವೇಗ ಏನಿತ್ತು ಸುಮಾರು 6 ನಾಟ್ಸ್ಗಳ ಇಷ್ಟು. ಆದ್ರೆ ಯಾವಾಗ ಅದರ ಪ್ರಮಾಣ ಇನ್ನು 10 ನಾಟ್ಸ್ಗಳು ಜಾಸ್ತಿ ಹೆಚ್ಚಾಯಿತು, ಆಗ ಕಾರ್ಯಾಚರಣೆಗೆ ಸಾಕಷ್ಟು ಅಡ್ಡಿಯಾಗಿತ್ತು. ಇನ್ನು ಉಡುಪಿಯಿಂದ ಬಂದಂತಹ ಈಶ್ವರ ಮಲ್ಪೆ ತಂಡ ಕೂಡ ಇದಕ್ಕೆ ಕಾರ್ಯಾಚರಣೆ ನಡೆಸಲು ಸಾಕಷ್ಟು ವಿಫಲ ಆಯಿತು. ಯಾಕಂದ್ರೆ ಅಡಿಭಾಗದಲ್ಲಿ ಏನೋ ಸಾಕಷ್ಟು ಪ್ರಮಾಣದ ಕಲ್ಲುಗಳಾಗಿರ್ಬೋದು, ಮರದ ದಿಮ್ಮಿಗಳಾಗಿರ್ಬೋದು, ಅದರಲ್ಲಿ ಮಣ್ಣುಗಳಾಗಿರ್ಬೋದು ಸಾಕಷ್ಟು ಪ್ರಮಾಣದಲ್ಲಿ ಇನ್ನು ಇದ್ದ ಕಾರಣ ಯಾರು ಕೂಡ ಇಳಿದು ಕಾರ್ಯಾಚರಣೆ ನಡೆಸಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ತಾತ್ಕಾಲಿಕವಾಗಿ ಜಿಲ್ಲಾಡಳಿತ ಈ ಕಾರ್ಯಾಚರಣೆಯನ್ನು ನಿಲ್ಲಿಸಲಿಕ್ಕೆ ಒಂದು ನಿರ್ಧಾರ ಮಾಡಿತ್ತು. ಆದ್ರೆ ಕೆಲವೊಂದು ಬೋಟ್ಗಳ ಮೂಲಕ ಏನೋ ಮೃತದೇಹಗಳ ಶೋಧ ಕಾರ್ಯಾಚರಣೆ ಕೂಡ ಈಗ ನಡೆಸುವ ಬಗ್ಗೆ ತಿಳಿಸಿತ್ತು. ಆದ್ರೆ ಈಗ ಕೇರಳ ಮೂಲದ ಅಧಿಕಾರಿಗಳು ಕೂಡ ಒಂದು ತಜ್ಞರ ತಂಡ ಏನು ಈಗ ಏನೋ ಶಿರೂರಿಗೆ ಆಗಮಿಸಿರುವಂತದ್ದು. ಸೊ ಇಲ್ಲಿ ಏನು ಸದ್ಯಕ್ಕೆ ಸಿಚುವೇಶನ್ ಕೂಡ ಅಬ್ಸರ್ವ್ ಮಾಡಿದ್ದಾರೆ. ನೀರಿನ ವೇಗ ಏನಿದೆ ಮತ್ತೆ ಅಲ್ಲಿನ ಪ್ರಾಕೃತಿಕ ಏನೋ ಸಿಚುವೇಶನ್ ಯಾವ ರೀತಿಯಲ್ಲಿ ಇದೆ ಮತ್ತು ಸದ್ಯಕ್ಕೆ ಮಳೆಯ ಸಿಚುವೇಶನ್ ಕೂಡ ಯಾವ ರೀತಿಯಲ್ಲಿ ಇದೆ ಎಲ್ಲವನ್ನು ಅಬ್ಸರ್ವ್ ಮಾಡಿಕೊಂಡು ಈಗ ಆಗಸ್ಟ್ 4ರ ನಂತರ ವಾಪಸ್ ಕಾರ್ಯಾಚರಣೆ ಮಾಡ್ಲಿಕ್ಕೆ ಸದ್ಯಕ್ಕೊಂದು ನಿರ್ಧಾರ ಕೈಗೊಂಡಿರುವಂತದ್ದು. ಯಾಕಂದ್ರೆ ಆಗಸ್ಟ್ ತಿಂಗಳಲ್ಲಿ ಕೊಂಚ ಮಳೆ ಕಡಿಮೆ ಆಗುವ ಸಾಧ್ಯತೆ ಕೂಡ ಇರುವಂತದ್ದು. ಸೊ ಈ ಏನೋ ತಿಂಗಳಲ್ಲಿ ಸಾಕಷ್ಟು ಮಳೆಯಾಗಿದ್ದು ಸಾಕಷ್ಟು ಅಲ್ಲಲ್ಲಿ ಗುಡ್ಡ ಕುಸಿದಾಗಿ ದೊಡ್ಡ ದುರಂತವೇ ನಡೆದು ಹೋಗಿತ್ತು. ಸೊ ಆಗಸ್ಟ್ ತಿಂಗಳಲ್ಲಿ ಮಳೆ ಪ್ರಮಾಣ ಕೊಂಚ ಕಡಿಮೆ ಆಗುವ ನಿಟ್ಟಿನಲ್ಲಿ ಈಗ ಮತ್ತೆ ವಾಪಸ್ ಆಗಸ್ಟ್ ತಿಂಗಳ 4ರ ನಂತರ ಕಾರ್ಯಾಚರಣೆ ಮುಂದುವರಿಸುವ ಒಂದು ಏನೋ ನಿರ್ಧಾರ ಕೂಡ ಮಾಡಲಾಗಿರುವಂತದ್ದು. ಸೊ ಈ ಮೂಲಕ ಕೇರಳ ಮೂಲದ ಅರ್ಜುನ್ ಅವರ ಮೃತದೇಹ ಮತ್ತೆ ಅವರ ಲಾರಿ ಹಾಗೂ ಇನ್ನೂ ದೊರಕಬೇಕಾದಂತಹ ಏನೋ ಜಗನ್ನಾಥ್ ಹಾಗೂ ಲೋಕೇಶ್ ಅವರ ಮೃತದೇಹಗಳು ಕೂಡ ಇದಕ್ಕೆ ಇನ್ನು ಅದರ ಹುಡುಕಾಟ ಕೂಡ ಈಗ ಏನೋ ಕಾರ್ಯಾಚರಣೆ ಮುಂದಿನ ತಿಂಗಳ ನಂತರ ನಡೆಸಲಿಕ್ಕೆ ಒಂದು ನಿರ್ಧಾರ ಮಾಡಲಾಗಿರುವುದು. ಅರುಣ್.
Yes, thank you Bharat ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.